ನಾವು ಹಿಂದೆ ಎರಡು ಸಾವಿರದ ಒಂಬತ್ತರಲ್ಲಿ ಜೋಗುಳ ಅನ್ನುವಂಥ ಒಂದು ಧಾರಾವಾಹಿಯನ್ನು ಜಿ ಟಿ ವಿಯಲ್ಲಿ, ಜಿ ಕನ್ನಡದಲ್ಲಿ ಸುಮಾರು ಆರುನೂರು ದಿವಸದಷ್ಟು, ಆರುನೂರು ಕಂತುಗಳಷ್ಟು ನಡೆಸಿ ಒಳ್ಳೆಯ ಜನಮೆಚ್ಚುಗೆಯನ್ನು ಪಡೆದಿತ್ತು. ಅದೇ ರೀತಿ ಮುಂದೆ ನಾವು ನಮ್ಮ ನಿರ್ದೇಶ ಕನ್ನಡದ ನಿರ್ದೇಶಕರಾದಂಥ ಎಂ ಬಿ ಶ್ರೀಧರ್ ಅವರ ನಿರ್ದೇಶನದಲ್ಲಿ ಗಲಾಟೆ ಎನ್ನುವ ಸಿನಿಮಾವನ್ನು ಪ್ರಜ್ವಲ್ ದೇವರಾಜ್ ಹಾಗೂ ಇತರ ತಾರಾಗಣದಲ್ಲಿ ನಿರ್ಮಾಣ ಮಾಡಿದ್ದು, ಇದು ಹೆಚ್ಚಿನ ಬಹುಪಾಲು ನಮ್ಮ ವಿದೇಶದಲ್ಲಿ ಚಿತ್ರೀಕರಣ ಆಗಿತ್ತು. ಅದು ನಮ್ಮ ಮೊದಲನೆಯ ಒಂದು ಚಲನಚಿತ್ರ ಆಗಿತ್ತು. ಆನಂತರ ನಮ್ಮ ಎಮ್ ಎನ್ ಆರ್ ಪ್ರೊಡಕ್ಷನ್ನಲ್ಲಿ ತುಳುನಾಡಿನ ಭಾಷೆಯನ್ನು ಪ್ರೋತ್ಸಾಹಿಸುವ ದೃಷ್ಟಿಯಲ್ಲಿ ಈಗಾಗಲೇ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ನಿರ್ದೇಶನದ ಡಾಕ್ಟರ ಭಟ್ರ ಅನ್ನುವಂಥ ತುಳು ಸಿನಿಮಾ ಮುಹೂರ್ತ ಮಾಡಲಾಗಿದ್ದು, ಮುಂದಿನ ವರ್ಷ ತೆರೆ ಕಾಣಲಿಕ್ಕಿದೆ. ಈ ಮಧ್ಯೆ ಕನ್ನಡದ ನಮ್ಮ ಯುವ ನಿರ್ದೇಶಕರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಯುವ ನಿರ್ದೇಶಕ ಕಾಂತಾರ ಸಿನಿಮಾದ ಹೊರ ರೂಪ ಕಾಂತಾರ ಒಂದು ರ ಗೊತ್ತಿಲ್ಲ ಶಿವನೇ ಭಕ್ತಿ ದಾರಿಯು ಹಾಡುಗಳನ್ನು ರಚಿಸಿರುವ ಶಶಿರಾಜ್ ಕಾವೂರು ರಚಿಸಿರುವ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಇರುವ ವಾದಿರಾಜ ವಾಲಗ ಮಂಡಳಿ ಎಂಬ ಕನ್ನಡ ಸಿನಿಮಾವನ್ನು ತೆರೆಗೆ ನಾವು ಸಿದ್ಧಗೊಳಿಸ್ತಾ ಇದ್ದೇವೆ.
Incoming call, Nagaraja Sheila twenty.
ಸಂಪೂರ್ಣ ಹಾಸ್ಯಮಯವಾಗಿರುವಂಥ ಈ ಚಿತ್ರ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದರಲ್ಲಿ ಈಗಾಗಲೇ ನವೀನ್ ಪಡೀಲ್ರವರು, ಲಕ್ಷ್ಮಣ್ ಮಲ್ಲೂರ್ರವರು, ಪ್ರಕಾಶ್ ತುಮಿನಾಡ್ರವರು, ದೀಪಕ್ ರೈಯವರು ಪಾಣಾಜೆ, ಪುಷ್ಪರಾಜ್ ಬಳ್ಳೂರು, ಮೇಮ್ ರಾಮದಾಸ್ರವರು, ಶೋಭರಾಜ್ ಪಾವೂರ್ರವರು, ತಣ್ಣೀರವರವರು, ಎನ್ ಆರ್ ರೈ ಅವರು, ಚೈತ್ರಾ ಶೆಟ್ಟಿಯವರು, ಕೀರ್ತನ್ ಮೊದಲಾದವರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸ್ತಾ ಇದ್ದಾರೆ. ಹಲವು ಕನ್ನಡ ಹಿಟ್ ಹಾಗೂ ತಮಿಳು ಸಿನಿಮಾಗಳ ಛಾಯಾಚಿತ್ರಕರ ಎಸ್ ಚಂದ್ರಶೇಖರನ್ ಕ್ಯಾಮರಾದ ಹಿಂದೆ ತಮ್ಮ ಕೈತಳಗುವಂತ ತೋರಿಸಲಿಕ್ಕಿದ್ದಾರೆ. ಚಿತ್ರಕ್ಕೆ ಸಂಗೀತ ಮಣಿಕಾಂತ್ ಕದ್ರಿ ಅವರಿದ್ದು, ಸಮ ನಿರ್ಮಾಪಕರಾಗಿ ಜಯಪ್ರಕಾಶ್ ತುಂಬೆ ಹಾಗೂ ಕಾರ್ಯಕಾರಿ ನಿರ್ಮಾಪಕರಾಗಿ ನಟ ಸಂತೋಷ್ ಶೆಟ್ಟಿ ಸಹಕರಿಸಲಿದ್ದಾರೆ. ಕಾಸರಗೋಡು, ಮಂಗಳೂರು, ಉಡುಪಿ, ಕುಂದಾಪುರ ಈ ಕಡೆ ಚಿತ್ರೀಕರಣ ನಡೆಯುತ್ತಿದೆ. ಆದ್ದರಿಂದ ಈ ಸಿನಿಮಾಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹವನ್ನು ಯಾಚಿಸುತ್ತೇನೆ. ಈ ಚಲನಚಿತ್ರದ ಮುಹೂರ್ತ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದನೇ ಶುಕ್ರವಾರ, ಅಂದರೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಉರ್ವ ಮರಿಯಮ್ಮ ಮಾರಿಯಮ್ಮ ದೇವಸ್ಥಾನದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಈ ಕನ್ನಡ ಚಲನಚಿತ್ರಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಅದರಲ್ಲಿ ನಟನೆ ಮಾಡುವಂಥ ಎಲ್ಲ ಇವರಿಗೆ, ನಟರಿಗೆ ಪ್ರೋತ್ಸಾಹ ನೀಡ್ತಾ ಈ ಕನ್ನಡ ಚಲನಚಿತ್ರ ಉತ್ತಮವಾಗಿ ಮೂಡಿ ಬರಲಿಕ್ಕೆ ಪ್ರಚಾರ ತಮ್ಮ ಸಹಾಯವನ್ನು ಅಪೇಕ್ಷಿಸ್ತಾ ನಾನು ತಮ್ಮೆಲ್ಲರನ್ನು ನಾಳೆ ಸ್ವಾಗತಿಸ್ತಾ ಇದ್ದೇನೆ. Thank you.
ಎಷ್ಟು ದಿವಸದ ಶೆಡ್ಯೂಲ್ ಇಟ್ಕೊಂಡಿದ್ದೀರಿ? ಯಾವಾಗ ರಿಲೀಸಿಗೆ ಪ್ಲ್ಯಾನ್ ಮಾಡಿದ್ದೀರಿ? ಮತ್ತು ಸಿನಿಮಾದ ಜಾನರ್ ಏನು ಅಂತ?
ಎಲ್ರಿಗೂ ನಮಸ್ಕಾರ. ಆ, ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಕೊಡೋದಕ್ಕಿಂತ ಮುಂಚೆ ನಾವೆಲ್ಲರೂ ತಿಳಿದ ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ಅನನ್ಯ ಸಾಧನೆ ಮಾಡಿರುವಂತಹ ಮೇರು ವ್ಯಕ್ತಿತ್ವ, ನಿಮಗೆಲ್ಲರಿಗೂ ಮಾರ್ಗದರ್ಶಕರಾಗಿರುವಂತಹ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಸಹಕಾರಿ ರಂಗದಲ್ಲಿ ದೊಡ್ಡ ಸಾಧನೆ ಮಾಡಿದ ಎಲ್ರಿಗೂ ಗೊತ್ತಿದೆ. ಆದರೆ ಅವರ ಒಳಗೆ ಒಂದು ಅದ್ಭುತವಾದಂತಹ ಕಲಾ ಶ್ರೀಮಂತಿಕೆ ಮತ್ತು ಕಲಾವಿದರನ್ನು ಪ್ರೀತಿಸುವಂತಹ ಒಂದು ಗುಣ ಇದೆ ಅನ್ನುವಂಥದ್ದು ಕೂಡ ಆ, ನಮಗೆ ಇತ್ತೀಚೆಗೆ ಆ, ಗೊತ್ತಾಯಿತು. ಹೇಗೆ ಅಂತ ಹೇಳಿದ್ರೆ, ನಾವು ನಮ್ಮ ತಂಡದ ಒಂದು ಕಥೆಯನ್ನು ಅವ್ರ ಅವ್ರ ಹತ್ರ ಹೇಳಿದೆವು. ಅದು ಹೇಳಿದ ಕೂಡಲೇ ಅವರು ಕತೆ ಕೇಳಿದ್ರು, ತುಂಬಾ ಇಷ್ಟ ಆಯ್ತು ಅವರಿಗೆ ಕತೆ. ಆ ನಂತರ ಆ, ಅಲ್ಲಿಯೇ ಒಂದು ನಾಲ್ಕು ಪೇಜ್ ಓದಿಬಿಟ್ರು. ಓದಿ ಆದ್ಮೇಲೆ ನಾನು ಫಸ್ಟಿಗೆ ಕತೆ ಹೇಳುವಾಗ ಏನು ಒಂದು ಕ್ಯಾರೆಕ್ಟರ್ ಹೇಳಿದ್ದೆ, ಆ ಕ್ಯಾರೆಕ್ಟರ್ದ ಹೆಸರು ಅದರಲ್ಲಿ ಮೊದಲು ಮೆನ್ಷನ್ ಆಗಿರ್ಲಿಲ್ಲ ಕ್ಯಾರೆಕ್ಟರ್ ಲಿಸ್ಟ್ ಅಲ್ಲಿ. ಕೂಡಲೇ ಅದನ್ನು ಹೇಳಿದ್ರು, ಒಂದು ಕ್ಯಾರೆಕ್ಟರ್ ನೀವು ಹೇಳಿದ್ರಿ ಇದರಲ್ಲಿ ಬರೀಲಿಲ್ಲಲ್ಲ ಅಂತ. ಇಲ್ಲ, ಅದು ಬಿಟ್ಟೋಗಿದೆ ಮತ್ತೆ ಬರೀತೇನೆ ಅಂತ ಹೇಳಿದೆ. ಅಂದ್ರೆ ಅಷ್ಟು ಸೂಕ್ಷ್ಮವಾಗಿ ಅದನ್ನು ಅವರು ಗಮನಿಸಿದ್ರು. ಅಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರು ಈ ರಂಗದಲ್ಲಿ ಅವರು ಇಷ್ಟು ಸಾಧನೆ ಮಾಡ್ಲಿಕ್ಕೆ ಏನು ಕಾರಣ ಅಂತೇಳಿ ನಮ್ಗೆ ಗೊತ್ತಾಯ್ತು. ಅಷ್ಟು ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಅವರು ಗಮನಿಸ್ತಾರೆ ಅನ್ನುವಂಥದ್ದು. ಆ ನಮ್ಗೆ ಪ್ರತಿಯೊಂದಕ್ಕೂ ಈಗ ಪ್ರೀ ಪ್ರೊಡಕ್ಷನ್ ವರ್ಕ್ ಅಲ್ಲಿ ಪ್ರತಿಯೊಂದಕ್ಕೂ ಅವರು ಆ, ಬೆನ್ನೆಲುಬಾಗಿ ನಿಂತು ಆ, ಬೆಂಬಲ ಕೊಟ್ಟಿದ್ದಾರೆ. ಇನ್ನು ನೀವು ಹೇಳಿದ ಪ್ರಶ್ನೆಗೆ ಒಂದು ನಲವತ್ತು ದಿವಸಗಳ ಕಾಲ ನಾವು ಶೂಟಿಂಗ್ ಯೋಜನೆ ಮಾಡಿದ್ದೇವೆ.
ಆ, ಇದು ಸಂಪೂರ್ಣ ಹಾಸ್ಯಮಯ ಚಿತ್ರ. ಆ, ಅದರ ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡುವಂತ ಒಂದು ಪ್ರಯತ್ನ ಕೂಡ ನಾವು ಇದರಲ್ಲಿ ಖಂಡಿತ ಮಾಡ್ತೇವೆ.
ಸರ್, ಇವಾಗ ಟೂ ತೌಸಂಡ್ ತರ್ಟೀನಲ್ಲಿ ನೀವು ಗಲಾಟೆ ಚಿತ್ರವನ್ನು ನಿರ್ಮಿಸಿದ್ರಿ ಸರ್.
ಹ್ಮ್.
ಆನಂತರ ಈಗ ಲಾಂಗ್ ಗ್ಯಾಪ್ ತಗೊಂಡ್ರಿ, ಈಗ ಮತ್ತೆ ಕನ್ನಡ, ತುಳು. ಇನ್ನು ಮುಂದಕ್ಕೆ ನಿಮ್ಮ ಬ್ಯಾನರಲ್ಲಿ ಮಸ್ತ್ ಮತ್ತಷ್ಟು ಚಿತ್ರಗಳು ಬರುವ ಸಾಧ್ಯತೆ?
ಜನರ ಅಪೇಕ್ಷೆ ಇದ್ದರೆ ಬಹಳಷ್ಟು ಮಾಡಬಹುದು. ನಿಮ್ಮ ಅಪೇಕ್ಷೆ ಮೇರೆಗೆ ನಾವು
ಸರ್, ಡಾಕ್ಟರ್ ಭಟ್ರ ಯಾವ ಹಂತದಲ್ಲಿದೆ ಸರ್?
ನಿರ್ಮಾಣ ಮಾಡ್ತಾ ಇದ್ದಾರೆ, ಸ್ವಲ್ಪ ಸ್ಲೋ ಆಗಿ ಮಾಡ್ತಾ ಇದ್ದಾರೆ. ಅಂದರೆ ಕೊಡಿಯಾಲ್ ಬೈಲ್ರವರು ನಿಧಾನ ಸ್ವಲ್ಪ ಅವಸರ ಮಾಡಿ ಅವರು ಮಾಡೋದಿಲ್ಲ, ಹಾಗೆ ಮಾಡ್ತಾ ಇದ್ದಾರೆ ಅವಸರ.
ಸರ್, ಅದರದ್ದು ಟೈಟಲ್ ಬಗ್ಗೆ ಸ್ವಲ್ಪ ಗೊಂದಲ ವಿವಾದ ಇತ್ತು. ಅಂದ್ರೆ ಟೈಟಲ್ ಸರಿ ಇಲ್ಲ, ಅದನ್ನು ಚೇಂಜ್ ಮಾಡಬೇಕು ಅಂತ ಒಂದು ಒತ್ತಾಯ.
ಹೇಳಿದರು. ಭಟ್ರು ಹೇಳಿದರೆ ಒಂದು ಜಾತಿಗೆ ನಾವು ಹೇಳೋದಲ್ಲ, ಪೂಜೆ ಮಾಡಿ ಆ ದಿವಸ ಮುಹೂರ್ತ ಮಾಡಿದವರೇ ಪೂಜೆ ಮಾಡುವ ಭಟ್ರು, ಅವರೇ ಶುಭ ಹಾರೈಸಿಕೆ ಮಾಡಿದ್ದಾರೆ. ಅದರಿಂದ ಅದರಲ್ಲಿ ಏನು ಗೊಂದಲ ಇಲ್ಲ. ಪೂಜೆ ಮಾಡಿದವರೇ ಭಟ್ರಲ್ವಾ, ಅವರೇ ಪೂಜೆ ಮಾಡಿ ಶುಭ ಹಾರೈಸಿದ್ದಾರೆ, ಅದರ ಮೇಲೆ ಇಲ್ಲ. ಈಗ ನೀವು ಬಂದಿದ್ದೀರಿ, ಅವರೇ ಶುಭ ಹಾರೈಸಿ, ಏನು ಗೊಂದಲ ಇಲ್ಲ.
ಯಾವುದಾದ್ರೂ ಚಿತ್ರದಲ್ಲಿ ನೀವು ಆ್ಯಕ್ಟ್ ಮಾಡುವಂಥ ಏನೋ ಸಂದರ್ಭ ಇದೆಯಾ?
ಈ ನಾನು ದಿವಸ ಆಕ್ಟ್ ಮಾಡ್ತಾ ಇದ್ದೀನಿ.
ಚೆಲ್ಲಾಪೆಲ್ಲಿಯಲ್ಲಿ ಒಂದು ಪ್ರೆಸ್ ಮೀಟ್ ಇತ್ತು, ಅಲ್ಲಿ
ನಿರ್ದೇಶಕರಿಗೆ
ಹೌದು,
ಒಂದು ಪ್ರೆಸ್ ಮೀಟ್ ಆದರೂ ಬರಬೇಕು. ಚೆಲ್ಲಾಪೆಲ್ಲಿ ಸಿನಿಮಾದಲ್ಲಿ ಒಂದು ಪ್ರೆಸ್ ಮೀಟ್ ಆದರೂ ಉದ್ದೇಶ ಮಾಡಿದ್ರು, ಅಲ್ಲಿ ಒಂದು ಪ್ರೆಸ್ ಮೀಟ್ ಆದರೂ ಬರಬೇಕು.
ಆಯ್ತು, ಬರುವ. ಇವರ ಮದುವೆ ಇದೆ ಅಂತೆ, ಮುಹೂರ್ತ ಇಂಥ ಮೆಹಂದಿ, ಅದಕ್ಕೆ ಬರ್ತೇವೆ.
ನಿರ್ದೇಶಕರಿಗೆ ಈಗ ತುಳುನಾಡಿನ ಕನ್ನಡ ತುಂಬಾ ಫೇವರ್ ಆಗ್ತಾ ಇದೆ, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ತುಳುವಿನ ಕನ್ನಡ. ಹಾಗಾಗಿ ಈಗ ಆ ಲ್ಯಾಂಗ್ವೇಜ್ನ ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಹೇಗೆ?
ಹೌದು, ಖಂಡಿತ. ನಾವು ಇತ್ತೀಚೆಗೆ ನೀವು ಗಮನಿಸಿದ್ರೆ ಕರಾವಳಿಯ ಆ, ಬಹಳಷ್ಟು ನಿರ್ದೇಶಕರು ಮತ್ತು ಕರಾವಳಿಯ ಪ್ರತಿಭೆಗಳು ಕರಾವಳಿಯ ಕನ್ನಡ ಅಂದ್ರೆ ನಮ್ಮ ಮಂಗಳೂರು ಕನ್ನಡವನ್ನೇ ಜಾಸ್ತಿ ಬಳಕೆ ಮಾಡಿಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಅದು ಒಂದು ದೊಡ್ಡ ರೇಂಜಲ್ಲಿ ಆ, ಕರ್ನಾಟಕದ ಜನತೆಯನ್ನು ಮುಟ್ಟಿದೆ. ಹಾಗಾಗಿ ನಾವು ನಮ್ಮ ಮಂಗಳೂರು ಕನ್ನಡವನ್ನೇ ಬಳಕೆ ಮಾಡ್ತೇವೆ.
ವರ್ಲ್ಡ್ ವೈಡ್ ಮುಟ್ಟಿದೆ.
ವರ್ಲ್ಡ್ ವೈಡ್ ಮುಟ್ಟಿದೆ.
ಈಗ ಇದರಲ್ಲಿ ಕನ್ನಡದ ಆಕ್ಟರ್ಸ್ ಯಾರಾದ್ರೂ ಬರೋ ಚಾನ್ಸ್?
ಎಲ್ಲ ಕನ್ನಡದವರೇ, ನಾವು ಕನ್ನಡದವರೇ.
ಅಲ್ಲ, ಈಗ ತುಳು ಬಿಟ್ಟು, ಕರಾವಳಿ ಬಿಟ್ಟು ಕನ್ನಡ.
ಕರಾವಳಿ ಬಿಟ್ಟು ಹೊರಗಿನ
ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ಕರಾವಳಿಯ ಎಲ್ಲಾ ಕಲಾವಿದರು ಅಲ್ಲಿಗೂ ಸಲ್ಲುತ್ತಾರೆ. ಈಗ ಪ್ರಕಾಶ್ ತುಮಿನಾಡ್ ಆಗಿರ್ಬೋದು, ಮೈಮ್ ರಾಮದಾಸ್ ಆಗಿರ್ಬೋದು, ಪುಷ್ಪರಾಜ್ ಬೊಳ್ಳಾರ್ ಅಂತೂ ಅವ್ರನ್ನ ಮೊನ್ನೆ ಎಲ್ಲೆಲ್ಲೂ ಹುಬ್ಬಳ್ಳಿ ಧಾರವಾಡಕ್ಕೆಲ್ಲ ಕರೆದಿದ್ದಾರೆ. ಹಾಗಾಗಿ ಆ
ಈಗ ಕರಾವಳಿ ಕನ್ನಡ ಕನ್ನಡಿಗರು ಅಲ್ಲಿ ಹೋದ್ರೂ ಅವರು ಕರಾವಳಿಯವರಾಗಿರ್ತಾರೆ.
ಹಾ, ಹೌದು ಹೌದು
ಎಲ್ಲೇ ಹೋದ್ರೂ ಅವರ ತುಳುನಾಡಿನವರಂತಾನೆ ಗುರುತಿಸ್ಕೋತಾರೆ.
ಹೌದು.
ಕನ್ನಡದಿಂದ ಅಲ್ಲಿಂದ ಇಲ್ಲಿ ಕರೆಸ್ಕೋತೀರಾ ಅಂತ.
ಅಂಥದ್ದು ಯಾರಿಲ್ಲ, ಯಾರಿಲ್ಲ. ನಮ್ಮ ಕ್ಯಾಮರಾಮ್ಯಾನ್ ಒಬ್ರು ಇದ್ದಾರೆ, ಅವರು ಚೆನ್ನೈಯಿಂದ ಬಂದವರು, ಕ್ಯಾಮರಾಮ್ಯಾನ್ ಇಲ್ಲೇ ಇದ್ದಾರೆ, ಚಂದ್ರಶೇಖರ್ ಸರ್ ಅಂತೇಳಿ.
ಚಿತ್ರದ ಬಜೆಟ್
ಅವರು ಸು ಫ್ರಮ್ ಸೋ ಸಿನಿಮಾವನ್ನ ಕ್ಯಾಮರಾ ಇದು ಮಾಡಿದವರೇ, ಫೋಟೋಗ್ರಫಿ ಡೈರೆಕ್ಷನ್ ಅವರೇ.
ಸರ್, ಈಗ ಸು ಫ್ರಮ್ ಸೋ ಚಿತ್ರ
ಮತ್ತೆ ಹೀರೋಯಿನ್ಸ್ ಎಷ್ಟು ಜನ? ಹೀರೋಯಿನ್ಸ್ ಇಬ್ರಾ?
ಇಬ್ರು ಹೀರೋಯಿನ್ಸ್. ನಿಜವಾಗಿ ಹೇಳಬೇಕು ಅಂತಾದ್ರೆ ಇದರಲ್ಲಿ ಕಥೆಯೇ ಹೀರೋ.
ಸರ್, ಸು ಫ್ರಮ್ ಸೋ ಚಿತ್ರ ಸಕ್ಸಸ್ ಆಯಿತು, ದೊಡ್ಡ ಮಟ್ಟದಲ್ಲಿ. ಆ ಅದನ್ನೇ ಇಟ್ಕೊಂಡೆ ನೀವು ಈ ಕಲಾವಿದರನ್ನ ಆಯ್ಕೆ ಮಾಡಿದ್ರಿ.
ಇಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾವು ಈ ಕಥೆಯನ್ನು ಎಂಟು ವರ್ಷ ಮುಂಚೆ ತಯಾರು ಮಾಡಿದ್ದು. ಎಂಟು ವರ್ಷಗಳ ಮುಂಚೆ ಈ, ಈ ಒಂದು ಸೆಟಪ್ ಆಗಿತ್ತು. ಆಮೇಲೆ ಎಂಟು ವರ್ಷಗಳ ಮುಂಚೆ ಕೆಲವು ಕಲಾವಿದರನ್ನು ಫಿಕ್ಸ್ ಮಾಡಿದ್ದೆವು, ಅದೇ ಕಲಾವಿದರು ಈಗ ಬರ್ತಾ ಇದ್ದಾರೆ. ಒಂದು ಯೋಗ ಯೋಗ ಅಷ್ಟೆ.
ಈಗ ಇದು ನಿಮ್ಮ ನಿರ್ದೇಶನದ ಎಷ್ಟನೇ ಚಿತ್ರ ಸರ್?
ಮೊದಲ ಚಿತ್ರ.
ಮೊದಲ.
ಬಜೆಟ್ ನಾವು ಲೆಕ್ಕ ಇಡಲಿಲ್ಲ, ಅವರಿಗೆ ಎಷ್ಟು ಬೇಕೋ ಅಷ್ಟು ಬಜೆಟ್ ಖರ್ಚು ಮಾಡಿ.
ನೀವು ಹೇಳಿದ್ರಿ.
ಸರ್, ಈಗ ನಿರ್ದೇಶಕ ಸರ್, ನಿರ್ದೇಶಕರ ಮೊದಲ ಚಿತ್ರ, ನೀವು ಹೇಗೆ ಅವರಿಗೆ ಸಪೋರ್ಟ್ ಮಾಡ್ತೀರಿ? ಏ- ಅಂದ್ರೆ ಯಾವ ಇದರಲ್ಲಿ?
ಹೊಸಬರಿಗೆ ಅವಕಾಶ ಕೊಡ್ಬೇಕಂತ ನೀವೇ ಹೇಳ್ತೀರಿ,
ಆದ್ರೆ ನಂಬಿಕೆ ಹೇಗ್ ಬಂತು ಅಂತ? ಹೊಸಬರಿಗೆ ಅವಕಾಶ ಕೊಡೋದಕ್ಕೆ ಭಯ ಬೀಳ್ತಾರೆ.
ಕೆಲವರು ಭಯ ಬೀಳ್ತಾರೆ.
ಅಂತದ್ರಲ್ಲಿ ನೀವು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೋ ಅನ್ನೋ.
ನನಗೇನು ಭಯ ಇಲ್ಲ. ನೋಡಿ, ಗಲಾಟೆ ಪಿಕ್ಚರ್ನಲ್ಲಿ ದೇವರಾಜ್ ಮಗನಿಗೆ ಮಾಡಿದ್ದೇವೆ. ನಮ್ಮವರೇ ಮುಂದೆ ಬರುದಿದ್ರೆ ಯಾಕೆ ಬರಬಾರ್ದು ಅಂತ ದಕ್ಷ ನೀವೇ ನೀವೇ ಹೇಳಿದ್ದು. ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯವರೇ ಒಳ್ಳೆ ಆ್ಯಕ್ಟ್ರುಗಳಿದ್ದಾರೆ ಹೇಳಿ, ಹೆದರಿಕೆ ಏನು ಅದರಲ್ಲಿ? ಏನಿಲ್ಲ.
ಅದ್ರಲ್ಲೂ ನೀವು ಒಂದು ಮಾತು ಹೇಳಿದ್ರಿ, ಅದು ಯಾರು ಹೇಳಲ್ಲ, ಯಾವ ಪ್ರೊಡ್ಯೂಸರ್ ನೀವು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೊಳ್ಳಿ ಅಂತ ಯಾವುದೇ ನಿರ್ದೇಶಕರಿಗೆ ಹೇಳಲ್ಲ.
ಅಲ್ಲ, ಅವರೆಲ್ಲ ಬೇಕಾದಷ್ಟು ಮಾಡಬೇಕಲ್ಲ, ಅವರಿಗೆ ಏನು ಉಪಯೋಗ ಇದ್ದ ಹೌದಲ್ವ? ಹಾಗಾಗಿ ನೋಡಿ, ಯಾರ್ಯಾರಿದ್ದಾರೆ ಹೇಳ್ರಿ ಸ್ವಲ್ಪ ನನಗೆ.